ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಹೀಗೆ ಸ್ತೋತ್ರವನ್ನ ಮಾಡ್ತಾ ಮುಂದಿನ ಇನ್ನೊಂದು ನಾಮದ ಚಿಂತನೆ, ಓಂ ಕಾಲಾನುಸಾರ ದಾತ್ರೇ ನಮಃ ಓಂ. ಕಾಲಕ್ಕೆ ಅನುಗುಣವಾಗಿ ರಾಘವೇಂದ್ರ ತೀರ್ಥರು ಬೇಡಿದ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ತಕ್ಕಂಥ ಮಹನೀಯರು, ಕೊಡ್ತಕ್ಕಂಥ ಮಹನೀಯರು. ಹಾಗಾಗಿ ಇಂಥ ರಾಘವೇಂದ್ರರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ನಮಗ್ ತಾಳ್ಮೆ ಇರಬೇಕು ಅಂತ ಅಷ್ಟೇ. ಆಶ್ಚರ್ಯ ಏನು ಅಂದ್ರೆ, ನಮ್ಮ ಬಗ್ಗೆ ನಮಗೇ ಗೊತ್ತಿಲ್ಲ, ನಾವು ಮಾಡಿದ ಕೆಲಸಕ್ಕೆ ಸರಿಯಾದ ಪ್ರತಿಫಲ ಇವತ್ತಿನ ದಿನ ಯಾವಾಗ ಸಿಗತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆದರೆ ನಮ್ಮನ್ನ ಸದಾ ಕಾಲ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಗುರುಗಳು, ನಮ್ಮನ್ನ ಸದಾ ಕಾಲ ಕಣ್ಣಿನ ರೆಪ್ಪೆಯಂತೆ ರಕ್ಷಣೆ ಮಾಡ್ತಕ್ಕಂಥ ಯಾವ ಭಗವಂತನಿದ್ದಾನೆ, ನಮಗಿಂತ ಚೆನ್ನಾಗಿ ಗೊತ್ತು ಇವರಿಬ್ಬರಿಗೂ ಕೂಡ ಈ ನನ್ನ ಭಕ್ತನಿಗೆ ಯಾವ ಕಾಲಕ್ಕೆ ಯಾವುದನ್ನು ಕೊಟ್ಟರೆ ಅದು ಉಚಿತವಾದೀತು ಅನ್ನುವುದರ ಪೂರ್ಣ ಹಿನ್ನೆಲೆ ಪರಮಾತ್ಮ ಮತ್ತೆ ಗುರುಗಳಿಗೆ ಗೊತ್ತಿರುತ್ತೆ. ನಾವೆಲ್ಲ ಕೇಳ್ತೀವಿ, ಕಿಮಲಭ್ಯೆ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ. ಷಡ್ಗುಣೈಶ್ವರ್ಯ ಸಂಪನ್ನನಾದ ಪರಮಾತ್ಮ ಪ್ರಸನ್ನನಾದ ಅಂತ ಹೇಳಿದ್ರೆ ಯಾವುದು ತಾನೇ ನಮಗೆ ಜೀವನದಲ್ಲಿ ಅಲಭ್ಯವಾದದ್ದು? ಎಲ್ಲವೂ ಕೂಡ ನಮಗೆ ಜೀವನದಲ್ಲಿ ಅನಾಯಾಸವಾಗಿ ನಮಗೆ ಸಿಗ್ತಕ್ಕ ಸಂಕಲ್ಪ ಮಾತ್ರ, ಕೇವಲ ಸಂಕಲ್ಪ ಮಾಡಿದ್ರೆ ಮಾತ್ರ ಸಾಕು, ಪರಮಾತ್ಮ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ತಕ್ಕಂತಹ ಕರುಣಾ ಸಮುದ್ರ ಪರಮಾತ್ಮ. ಅದು ನಮಗ್ ತಾಳ್ಮೆ ಬೇಕಷ್ಟೇ ಜೀವನದಲ್ಲಿ. ತಾಳ್ಮೆ ಇಲ್ಲ. ಪ್ರತಿಯೊಬ್ಬ ಪುರುಷನಿಗೂ ಕೂಡ ಸಹಜವಾದ ಒಂದು ಮನೋಭಾವನೆ, ಕರ್ಮ ಮಾಡಿದ ತಕ್ಷಣ ನನಗ್ ಫಲ ಸಿಕ್ಕಿಬಿಡ್ಬೇಕು ಅಂತ. ಕರ್ಮ ಮಾಡಿದ ತಕ್ಷಣನೇ ಫಲ ನಮಗ್ ಸಿಗ್ಲಿಕ್ಕೆ ಯಾವತ್ತಾದ್ರೂ ಕೂಡ ಸಾಧ್ಯನಾ? ಒಬ್ಬ ರೈತ ತನ್ನ ಕೃಷಿ ಭೂಮಿಯಲ್ಲಿ ವೈಶಾಖ ಮಾಸದಂಥ ಕಾಲದಲ್ಲಿ ಬೀಜವನ್ನ, ತನ್ನ ಕ್ಷೇತ್ರದಲ್ಲಿ ಬೀಜವನ್ನ ಬಿತ್ತುತ್ತಾನೆ. ತನ್ನ ಆ ಕೃಷಿ ಭೂಮಿಯಲ್ಲಿ ಬಿತ್ತಿದ ಬೀಜ ತಕ್ಷಣಕ್ಕೆ ಫಲ ಕೊಡಬೇಕು ಅಂತ ಹೇಳಿದ್ರೆ ಏನಾದೀತು? ಎಲ್ಲರೂ ಕೂಡ ಅವನನ್ನು ಹುಚ್ಚ ಅಂತ ಬೈತಾರೆ. ಹಾಗೆ ನಾವು ಕೂಡ ಆ ರೈತನಂತೆ ಹುಚ್ಚರೇ. ಕರ್ಮ ಮಾಡಿದ ತಕ್ಷಣ ಫಲ ಯಾವತ್ತಾದರೂ ಸಿಗ್ಲಿಕ್ಕೆ ಸಾಧ್ಯನ? ಆ ರೈತ ಬಿತ್ತಿದ ಬೀಜ ಮೊಳಕೆ ಒಡಿಬೇಕು, ಸಸಿ ಆಗಬೇಕು, ಹೂವಾಗಬೇಕು, ಕಾಯಿ ಆಗಬೇಕು, ಆಮೇಲೆ ಹಣ್ಣಾಗ್ಬೇಕು, ಆಮೇಲೆ ಅದು ಫಲವನ್ನು ಕೊಡುತ್ತೆ. ಹಾಗಾದ್ರೆ ಯಕ್ಕಶ್ಚಿತ್ ಒಂದು ಭೂಮಿಯಲ್ಲಿ ಬಿತ್ತಿದ ಬೀಜವೇ ನಮಗೆ ಫಲವನ್ನು ಕೊಡಬೇಕು ಅಂತಾದ್ರೆ ಒಂದಿಷ್ಟು ದಿನ ನಮಗೆ ಅಗತ್ಯ ಇದ್ದಾಗ ನಾವು ಇವತ್ತಿನ ದಿನ ಸತ್ಕರ್ಮ ಮಾಡಿದ ತಕ್ಷಣವೇ ಫಲ ಸಿಗಬೇಕು ಅಂತ ಹೇಳಿದ್ರೆ ಹೇಗ್ ತಾನೇ ಸಾಧ್ಯ? ಹಾಗಾಗಿ ಮಾಡಿದ ಸತ್ಕರ್ಮದ ಮೊಳಕೆ ಉಂಟಾಗಬೇಕು, ನಂತರ ಸಸಿ ಆಗಬೇಕು, ಸಸಿಯಿಂದ ಗಿಡ, ಹೂವು, ಕಾಯಿ, ಹಣ್ಣು. ಹಾಗಾದ್ರೆ ಸತ್ಕರ್ಮದ ಫಲವನ್ನು ನಾವು ಅನುಭವಿಸ್ಲಿಕ್ಕೆ ಒಂದಿಷ್ಟು ಕಾಲ ಅನ್ನೋದು ಅವಶ್ಯಕತೆ ಇದ್ದೇ ಇರುತ್ತೆ ಸಹಜವಾಗಿ. ಹಾಗಾಗಿ ತಾಳಿದವನು ಬಾಳಿಯಾನು. ತಾಳ್ಮೆ ಇದ್ದಂತಹ ವ್ಯಕ್ತಿ ಈ ಜೀವನದಲ್ಲಿ ತನ್ನ ಬಾಳುವೆಯನ್ನ, ಸಂಸಾರ ಜೀವನವನ್ನ ಸರಿಯಾದ ಕ್ರಮದಲ್ಲಿ ಇವತ್ತಿನ ದಿನ ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯವಾಗತ್ತೆ. ಹಾಗೆ ತಾಳ್ಮೆ ಅನ್ನೋದು ಜೀವನದಲ್ಲಿ ತುಂಬಾ ಮುಖ್ಯ. ಆತುರದಲ್ಲಿ, ವೇಗದಲ್ಲಿ ನಾವೇನೋ ಇವತ್ತಿನ ದಿನ ಮಾಡಿಬಿಟ್ವಿ ಅಂತಾದ್ರೆ ಅದಕ್ಕೆ ಉತ್ತಮವಾದ ಸರಿಯಾದ ಫಲ ನಮಗ್ ದೊರಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಬಡವನಾಗಿದ್ದಾನೆ ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿನ ಶ್ರೀಮಂತನಾಗಿಯೇ ಆಗ್ತಾನೆ. ಇವತ್ತು ಶ್ರೀಮಂತನಾಗಿದ್ದಾನೆ ಅಂದ್ರೆ ಒಂದಲ್ಲ ಒಂದು ದಿನ ಬಡವನಾಗ್ಲಿಕ್ಕೆ ಸಿದ್ಧತೆಯನ್ನ ಆರಂಭಿಸ್ಕೊಳ್ಳಿ. ನಮ್ಮ ಜೀವನ ಚಕ್ರದಲ್ಲಿ ಸೂರ್ಯ ಹುಟ್ಟಿದಾಗ ಬೆಳಕಾಗಿ ಆಗತ್ತೆ. ಸೂರ್ಯ ಹುಟ್ಟಿದ್ದಾನೆ ಅಂತ ಹೇಳಿದ್ರೆ ಸದಾಕಾಲ ಸೂರ್ಯನೇ ಇರ್ತಾನ? ಸೂರ್ಯ ಅಸ್ತಂಗತನಾದರೆ ಕತ್ತಲಾಗಲೇಬೇಕು, ಕತ್ತಲಾದರೆ ಬೆಳಕಾಗಲೇಬೇಕು. ಹೇಗೋ ಹಾಗೆ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ದಾರಿದ್ರ್ಯವನ್ನ, ಬಡತನವನ್ನ ಅವನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಶಾಶ್ವತವಾದದ್ದಲ್ಲ. ಶ್ರೀಮಂತಿಕೆಯನ್ನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಶಾಶ್ವತ ಅಲ್ಲ. ಬಲ್ಲಿದ ನೀನೆಂದು, ತುಂಬಾ ಶ್ರೀಮಂತ ನೀನು ಅಂತ ಅನ್ಕೊಂಡು ಬಡವರ ಬಾಯನ್ನು ಬಡಿಯದಿರು, ಎಚ್ಚರಿಕೆ ಅಂತ ಪುರಂದರದಾಸರು ಹೇಳ್ತಕ್ಕಂಥ ಮಾತು. ಹಾಗಾಗಿ ಈ ಶ್ರೀಮಂತರ ಹತ್ತಿರ, ಇನ್ನೊಬ್ಬರ ಹತ್ತಿರ ನಮಗೆ ಕಷ್ಟ ಆಗಿದೆ ಏನಾದ್ರೂ ಕೂಡ ಕೊಡಿ ಅಂತ ಕೇಳೋದಕ್ಕಿಂತಲೂ ಕೂಡ ಎಲ್ಲವನ್ನೂ ಕೂಡ ಕೊಡ್ತಕ್ಕಂತಹ ಯಾವ ಭಗವಂತನಿದ್ದಾನೆ ಆ ಪರಮಾತ್ಮನನ್ನ ನಾವು ಮೊರೆ ಹೋದ್ರೆ ಪರಮಾತ್ಮ ಅತ್ಯಂತ ಸಂತೋಷದಿಂದ ನಮಗೆ ಫಲದಾತ್ರ ಆಗ್ತಾನೆ. ಹಾಗೆ ಭಗವಂತನಂತೆ ಅಪರೋಕ್ಷ ಜ್ಞಾನಿಗಳಾದ ರಾಘವೇಂದ್ರ ತೀರ್ಥರು ಕಲಿಯುಗದ ಕಲ್ಪವೃಕ್ಷ, ಕಾಮಧೇನು, ಅನೇಕ ಬಿರುದು ಬಾವಲಿಗಳಿಂದ ಇವತ್ತಿನ ದಿನ ಪ್ರಸಿದ್ಧರಾಗಿ ಮಂಚಾಲಮ್ಮನ ಕ್ಷೇತ್ರದಲ್ಲಿ ಸನ್ನಿಹಿತರಾಗಿದ್ದಾರೆ ಆ ರಾಘವೇಂದ್ರ ತೀರ್ಥರು. ಅಂಥ ರಾಘವೇಂದ್ರ ತೀರ್ಥರು ಕೂಡ ಭಗವಂತನ ಸಂಕಲ್ಪಕ್ಕನುಗುಣವಾಗಿ ಯಾರ್ಯಾರಿಗೆ ಯಾವ ಯಾವ ಕಾಲಕ್ಕೆ ಏನು ಕೊಡಬೇಕೋ ಅದನ್ನ ದೇವರ ಆಜ್ಞೆಗನುಸಾರವಾಗಿ, ಭಗವಂತನ ಆದೇಶಕ್ಕನುಸಾರವಾಗಿ ಇವತ್ತಿನ ದಿನ ಅವರು ಕೊಡುತ್ತಾ ಇದ್ದಾರೆ. ಹಾಗಾಗಿ ದೊಡ್ಡ ಕರುಣಾಶಾಲಿಗಳು. ಪರಮಾತ್ಮ ಹೇಗೆ ದಯಾಪೂರ್ಣನೋ ಹಾಗೆ ರಾಘವೇಂದ್ರ ತೀರ್ಥರು ಕೂಡ ಕರುಣಾ ಸಮುದ್ರರು ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕೆ ಇಲ್ಲ. ಇಂತಹ ಕರುಣಾ ಸಮುದ್ರರಾದ, ಬೇಡಿದ ಇಷ್ಟಾರ್ಥಗಳನ್ನ ಪೂರೈಸ್ತಕ್ಕಂತಹ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನ ಮಾಡ್ತೇನೆ ಅನ್ನೋ ಚಿಂತನೆಯೊಂದಿಗೆ ಕೃಷ್ಣಾವಧೂತರು ಓಂ ಕಾಲಾನುಸಾರ ದಾತ್ರೇ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.